ಮಹಾತ್ಮರು ಒಂದು ಮಾತನ್ನ ಹೇಳ್ತಾರ, ಗಿರಿ ಶಿಂಗಾರಂ ಒಯರ, ವನ ಶಿಂಗಾರಂ ಕೋಗಿಲ, ದಳ ಶಿಂಗಾರಂ ಕುಂಜರ, ಸಭಾ ಶಿಂಗಾರಂ ಪಂಡಿತ ಅಂತ ಹೇಳ್ತಾರ. ಗಿರಿಗಳಲ್ಲಿ ನವಿಲು ಇದ್ರ ಚಂದ, ಒಣದಲ್ಲಿ ಕೋಗಿಲಿದ್ರ ಚಂದ, ರಾಜನ ದಂಡ ದರ್ಬಾರ ಹೊಂಟ್ರ ಆ ನಂಬರ್ ಇದ್ರ ಚಂದ, ಇಂತ ಕೂಡಿದಂತ ಸುಂದರ ಸಭೆಯಲ್ಲಿ ಮಹಾತ್ಮರಿದ್ರ ಚಂದ ಅಂತ ಹೇಳಿದ್ರು. ಯಾವ ನಮ್ಮ ಶಿವಯೋಗಿ ಅಮೋಘ ಸಿದ್ದೇಶ್ವರರು ಏಳು ವಿಗ ವಿಗಾಂತರ ಭಕ್ತಿ ಮಾಡಿ ಕೈಲಾಸದಿಂದ ಭಕ್ತಗವಾಗಿ ಆ ಮಕ್ಕಳಿಗೆ ಬರ್ತಾನ ಹೋಮದ ಕಂಬಳಿ, ನಿಯಮದ ಬೆತ್ತ, ಪ್ರಸಾದ ಗಂಟ, ಸರ್ವ ಸಾಹಿತ್ಯಗಳ ತಗೊಂಡ್ ಬಂದಾರ. ಮರ್ತಿದಾಗ ಬಂದು ಏನೇನು ಮಾಡ್ಯಾರ, ಭಂಡಾರ ಏನು ಮಾಡ್ಯಾರ, ಕಂಬಳಿ ಏನು ಮಾಡ್ಯಾರ, ಬೆತ್ತ ಏನು ಮಾಡ್ಯಾರ, ಯಾರ್ಯಾರಿಗೆ ಹ್ಯಾಂಗ ಉದ್ಧಾರ ಮಾಡ್ಯಾರ. ಯಾವ ನಮ್ಮ ನರುಟೆ ನಾಗರಾಯ ಗೌಡಗ ಬಡತನ ಕಾಡ್ತಿತ್ತು. ಆ ಟೈಮ್ದಾಗ ಅಮೋಘ ಸಿದ್ಧ ಭಂಡಾರ ಕೊಟ್ಟು ಕಳ್ಸದ, ಅದು ಕೂಸಿನ ರೂಂಡ್ ಹೋಗಿ ಭಂಡಾರ ಮಾಡ್ಯದ, ಟಗರಿನ ಚಂಡ ಮಾಡ್ಯದ, ಯಾವ್ದು ಮಾಡ್ಯದಪ್ಪ ಭಂಡಾರ ಮಾಡ್ಯದ. ಅಂತ ಭಂಡಾರದ ಶಕ್ತಿ ಅದ. ಅದೇ ತರನವಾಗಿ ಅವಧು ಸಿದ್ಧ ಬೆಳೆಯನ್ ಸಿದ್ಧ ಶಾರ ಪಟ್ಟಣದ ಸುದೆ ಅವ್ರು ಭಂಡಾರ ಹೊಡೆದು ಪವಾಡ ಮಾಡ್ಯಾರ. ಅವ್ರು ಬಂದಾರ ಸೈದ್ರ ಜೋಡಿ ವಾದ ಹಾಕಿ ಗೆದ್ದು ಬಂದಾರ. ಏನು ಮಾಡ್ಯಾರಪ್ಪ ಅಲ್ಲಿ ಭಂಡಾರ ಪವಾಡ ಮಾಡ್ಯಾರ. ಯಾವ ನಮ್ಮ ಮಾಧುಲಿಂಗ ಈ ಬಂದಾನ ಅವಧು ತೋಡೆ ಭಂಡಾರ ಕೊಟ್ಟಿದ್ದು, ಅವನ ತಂದೆ ಆಗಿರ್ತಕ್ಕಂಥ ಮಾಧುಲಿಂಗ ಕಿಲಾರ ಕೈ ಕೊತ್ತು ಏಳ್ನೂರು ಕಿಲಾರ್ ತೋಡಿ ಎಲ್ಲಿ ಹೋದಪ್ಪ ಅಂದ್ರ ಗೊಳಿಗೆ ಗೋವಿಂದಪುರಕ್ಕೆ ಹೋದವ. ಗೊಳಿಗೆ ಗೋವಿಂದಪುರಕ್ಕೆ ಹೋಗಿ ಕಿಲಾರಿ ಬೆಟ್ಟ ಅಚ್ಚಿ ಮೇಲೆ ಕಳ್ಳ ಕೌಟಿಗೆ ಇತ್ತು. ಕಳ್ಳ ಕೌಟಿಗೆ ಇತ್ತು. ಇವ ಕಿಲಾರ್ ಹೊಳಿದಂಡ ಬಿಟ್ಟು ಮಕ್ಕೊಂಡು ಬಿಟ್ಟ. ಮಕ್ಕೊಂಡು ಬಿಟ್ಟ ಟೈಮ್ದಾಗ ಸುಗರ್ ನಿಂದ ಹತ್ತಿ ಬಿಡ್ತು. ಆ ಟೈಮ್ದಾಗ ಏನಾಯ್ತು, ಇಲ್ಲಿ ಕಿಲಾರಗಳು ಮೈಸೋತ್ ಒಂದು ಗೂಳು ಅಚ್ಚಿ ಗೋಲ್ಗತ್ತು, ಕಳ್ಳ ಕೌಟಿಗೆ ಏರಿದ ಮೈಲ್ಕತ್ತು. ಕಳ್ಳ ಕೌಟಿಗೆ ಏರಿದ ಮೈಯು ಟೈಮ್ದಾಗ ಅವ್ರು ಏನು ಮಾಡಿದ್ರಪ್ಪ ಅಂದ್ರ, ನಮ್ಮ ಪರವಾನಿ ಕಿಲ್ಲಾರ್ದೆ ನಮ್ಮ ಏರಿಯಾದಾಗ ಇವ್ರು ಕಿಲ್ಲಾರಿ ಬಿಟ್ಟಾರ ಅಂತೇಳಿ ಅವ್ರು ಬಂದು ಸೈದರ್ ಏನ್ ಮಾಡಿದ್ರು, ಅದು ಕಳ್ಳ ಕೌಟಿಗೆ ಅವ್ರು ಬಂದು ಹಿಡ್ಕೊಂಡ್ರು. ಏನ್ ಹಿಡ್ಕೊಂಡ್ರಪ್ಪ, ಏಳ್ನೂರು ಕಿಲ್ಲಾರದಾಗ ಒಂದು ಜಡದಾರ್ ಎಂಬ ಗೂಳಿತ್ತು. ಆ ಜಡದಾರ್ ಎಂಬ ಗೂಳಿನ ಹಿಡ್ಕೊಂಡು ಒಯ್ದು ಏನು ಮಾಡಿದ್ರಪ್ಪ ಅಂದ್ರ ಕಡದ್ರ ಅದನ್ನ ಸಣ್ಣಗೆ ಕಡದು ಹಂಡ್ಯಾದ ಹಾಕಿ ಕುದಿಸಲ್ಕತ್ರು ಕುದಿಸಲ್ಕತ್ರು. ಅವಾಗ ಮಾಧುಲಿಂಗ ಎಚ್ಚರ ಆಯ್ತು. ನಿಂತು ನೋಡ್ದ, ಏಳ್ನೂರು ಆಕಳುಗಳ ಮೈಲಿಕತ್ತಿ ಹೊಳೆದಂಡಿಗೆ, ಕರೆ ಜಡದಾರ್ ಎಂಬ ಗೂಳಿ ಕಾಣಿಸ್ಲಿಲ್ಲ ಅವ್ನ ಕಣ್ಣಿಗೆ. ಅವಾಗ ಮಾಧುಲಿಂಗ ಅಂದ ಹೆಗಲ ಮೇಲೆ ಕಂಬಳಿ ಹಾಕೊಂಡು ಕಳ್ಳ ಕೌಟಿ ಊರ ಹೋದ. ನಮ್ಮ ಗೂಳಿಲಿ ಬಂದದನ್ರಿ ಕೇಳ್ದ. ಅವಾಗ ಅವ್ರು ಏನಂದ್ರು, ನಮ್ಮ ಪರವಾನಿಕಿ ನಮ್ಮ ಇದು ಪರವಾನಿಕಿ ಇಲ್ಲಾರ್ದೆ ನೀ ಕಿಲ್ಲರ್ ಬಿಟ್ಟಿದಿ, ಅದಕ್ಕೆಲ್ಲ ನೀನು ಗೂಳಿನ ತಂದು ಇಲ್ಲಿ ಕಡ್ದಿದ್ದು ಹಂಡ್ಯದ ಹಾಕಿದವು ಅಂದ್ರು. ಅವಾಗ ಹೋಗಿ ಮಾಧುಲಿಂಗ ನೋಡ್ದ, ಹಂಡ್ಯದ ಗೋಳಿ ಬೇರೆ ಹೊಡ್ಲಿಕತ್ತಿತ್ತು. ಅವಾಗ ಅವ್ರು ಏನಂದ್ರು, ನನ್ನ ಗೋಳಿನ ಎಬ್ಸು ಹೋಗ್ತೀನಂದ. ಅವ್ರು ಅವ್ರಿಗೆ ಇವ್ರಿಗೆ ವಾದ ವಾದ ಇತ್ತು. ಆ ಟೈಮ್ದಾಗ ಅವ್ರು ಏನಂದ್ರಪ್ಪ, ಈ ಹಂಡ್ಯದನ್ ಗೋಳಿ ಎಬ್ಸು ಹೋದ್ರ ಈ ಊರ್ ಗೌಡಿಕಿ ಜಮೀನ ಎಲ್ಲ ಬಿಟ್ಟು ಕೊಡ್ತಾವ ಅಂದ್ರು.
ಅವಾಗ ಮಾಧುಲಿಂಗ ಏನು ಮಾಡ್ದಪ್ಪ ಅಂದ್ರ ಸಾಕ್ಷಾತ್ ಅಮೋಘಸಿದ್ದಂದು ಸೋಮಲಿಂಗನ ಹೆಸರು ತಗೊಂಡು ಭಂಡಾರ ಹೊಡೆದ. ಅದು ಕಳ್ಳ ಕೌಟಿಗೆ ಹೋಗಿ ಭಂಡಾರ ಗೊಟ್ಟೆ ಆಯ್ತು. ಆ ಹಂಡ್ಯದ ಗುಳಿ ಜಗದ ಮ್ಯಾಲ ಬಂದು ಬಿಡ್ತು. ಇಂಥ ಪವಾಡ ಯಾರು ಮಾಡ್ಯಾರಪ್ಪ ಅಂದ್ರೆ ಮಾಧುಲಿಂಗ ಮಾಡ್ಯಾರ. ಅವನ ಮಗನಾಗಿರ್ತಕ್ಕಂಥ ಅವಧೂತ ಒಡೆಯ ಇಲ್ಲಿ ಬಂದಾನ. ಅವನ ದರ್ಶನ ಮಾಡಿ ನಾವು ನೀವು ಪವಿತ್ರ ಆಗೋಣ ಅಂತ ಹೇಳಿ ನಮ್ಮ ಶಿ- ಪ- ಪ್ರವಚನ ಮುಕ್ತಾಯ ಮಾಡ್ತೇವೆ. ಜಯ ಮಂಗಲಂ ಜಯನಂ ಪಾರ್ವತೇಶ್ವರರ ಮಹಾದೇವ್.